ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಮತ್ತು ತೋಟಗಾರಿಕೆ ಇಲಾಖೆಯ ಸಹಯೋಗದೊಂದಿಗೆ ಮೇ 24ರಿಂದ 26ರವರೆಗೆ ಮಾವು ಮತ್ತು ಹಲಸಿನ ಮೇಳ ನಡೆಯಲಿದೆ ಎಂದು ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಅಧ್ಯಕ್ಷ ಬಿದ್ದಾಟಂಡ ರಮೇಶ್ ಚಂಗಪ್ಪ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ಮುಖ್ಯ ಕಚೇರಿಯ ಆವರಣದಲ್ಲಿ ಅತ್ಯಪರೂಪದ ವಿವಿಧ ಬಗೆಯ ಮಾವು ಮತ್ತು ಹಲಸಿನ ಹಣ್ಣಿನ ಮೇಳ ನಡೆಯಲಿದ್ದು, ಬೆಳೆಗಾರರಿಗೆ ತಾವು ಬೆಳೆದ ಹಣ್ಣುಗಳ ಮಾರಾಟಕ್ಕೆ ಅನುವು ಮಾಡಿಕೊಡುವ ಮತ್ತು ವಿವಿಧ ತಳಿಯ ವಿಭಿನ್ನ ರುಚಿಯ ಮಾವು ಹಲಸನ್ನ ಗ್ರಾಹಕರಿಗೆ ಪರಿಚಯಿಸುವ ಉದ್ದೇಶದಿಂದ ಮೇಳವನ್ನು ಆಯೋಜಿಸಲಾಗಿದೆ ಎಂದರು. ಮೇ 24ರಂದು ಬೆಳಗ್ಗೆ 10:30ಕ್ಕೆ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಮೇಳವನ್ನು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಕೊಡಗು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವರ್ಣಿತ್ ನೇಗಿ, ತೋಟಗಾರಿಕೆ ಉಪನಿರ್ದೇಶಕ HR Yogesh ಪಾಲ್ಗೊಳ್ಳಲಿದ್ದು, ಸ್ಥಳೀಯ ಬೆಳೆಗಾರರು ಹಾಗೂ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ರಮೇಶ್ ಚಂಗಪ್ಪ ಮನವಿ ಮಾಡಿದರು.
ದಿನಾಂಕ 24/5/2024, ಇದೇ ಮೇ 24ರಿಂದ 26ರವರೆಗೆ, 24 ಶುಕ್ರವಾರ, ಶನಿವಾರ, ಭಾನುವಾರ, ಈ 3 ದಿನಗಳ ಕಾಲ ಮಾಮೂಲಿಯಂತೆ ತೋಟಗಾರಿಕಾ ಅಲ್ಲ ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ನ ಆವರಣದಲ್ಲಿ ಈ ಮೇಳವನ್ನು ಆಯೋಜಿಸಿಕೊಂಡಿದ್ದೇವೆ. ಈಗಾಗಲೇ ಸುಮಾರು 15 ಜನ ಅಂಗಡಿ ಮಳಿಗೆ ಇರುವವರು ರೈತರು ತಮ್ಮ ಹೆಸರುಗಳನ್ನು ಕಳಿಸಿಕೊಟ್ಟಿದ್ದಾರೆ. ನಾವು ಬರ್ತೇವೆ, ನಾವು ಬರ್ತೇವೆ ಅಂತ. ಹೆಚ್ಚಿನದಾಗಿ ರಾಮನಗರ, ಕನಕಪುರ ಈ ಕಡೆಯಿಂದ ಬಂದಿದ್ದಾರೆ. ಹಲವಾರು ಕಡೆಗಳಲ್ಲಿ ಮಾವು ಮೇಳ ನಡೀತಾ ಇರೋದರಿಂದ ಬೇರೆ ಬೇರೆ ಕಡೆಗಳಿಂದ ಬರುವಂಥದ್ದು ಸ್ವಲ್ಪ ಕಮ್ಮಿ ಇದೆ. ಕೆಲವೇ ಸೀಮಿತ ಪ್ರದೇಶದಿಂದ ಈ ವರ್ಷ ಬರ್ತಾ ಇದ್ದಾರೆ. ಕೊಡಗು ಜಿಲ್ಲಾ ಹಾಪ್ಕಾಮ್ಸ್ ತೋಟಗಾರಿಕಾ ಇಲಾಖೆಯ ಅಂಗಸಂಸ್ಥೆಯಾಗಿದ್ದು, ಇದು ಸಹಕಾರ ಇಲಾಖೆಯಲ್ಲಿ ನೋಂದಣಿಯಾದಂಥ ಸಂಸ್ಥೆ ಹಾಗೂ ಕರ್ನಾಟಕ ರಾಜ್ಯ ತೋಟಗಾರಿಕಾ ಮಹಾಮಂಡಳದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಕಾರ್ಯಕ್ರಮ ಬೆಳಿಗ್ಗೆ 10:30 ಗಂಟೆಗೆ, 24 ತಾರೀಕು ಬೆಳಿಗ್ಗೆ 10:30 ಗಂಟೆಗೆ ಕೊಡಗು ಜಿಲ್ಲಾಧಿಕಾರಿಗಳಾದ ಶ್ರೀ ವೆಂಕಟರಾಜ್ರವರು ಉದ್ಘಾಟನೆ ನಿರ್ವಹಿಸ್ತಾರೆ. ಕೊಡಗು ಜಿಲ್ಲಾ SPಗಳಾದ ಮಾನ್ಯ ಶ್ರೀ ರಾಮರಾಜನ್ ಕೆ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳಾದ ಮಾನ್ಯ ಶ್ರೀ ವರ್ಣೀಶ್ ನೇಗಿರವರು ಹಾಗೂ ತೋಟಗಾರಿಕಾ ಉಪನಿರ್ದೇಶಕರಾದ HR ಯೋಗೀಶ್ರವರು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸುತ್ತಾರೆ. ಕಳೆದ ವರ್ಷಗಳು ಈ ಮೇಳಕ್ಕೆ ಬಹಳ ಒಳ್ಳೆಯ ಪ್ರತಿಕ್ರಿಯೆ ದೊರಕಿದೆ. ಬಂದಂಥ ಈ ವ್ಯಾಪಾರಿಗಳೆಲ್ಲ ರೈತರೇ ಅವರು, ಅವರೇ ಬೆಳೆದಂಥದ್ದನ್ನ. ವಿಶೇಷವಾಗಿ ಇವರದು ವಿಶೇಷತೆ ಏನೆಂದರೆ, ಯಾವುದೇ ರಾಸಾಯನಿಕ ಪದಾರ್ಥಗಳು ಬಳಸದೆ ಹಣ್ಣು ಮಾಡುವಂಥ, ಸ್ವಾಭಾವಿಕವಾಗಿ ಹಣ್ಣು ಮಾಡಿ ಮಾರುಕಟ್ಟೆಗೆ ತರ್ತಾರೆ. ಇದರಿಂದ ಗ್ರಾಹಕರಿಗೆ ಇದರಿಂದ ಯಾವುದೇ ರೀತಿಯ ಪ್ರತಿಕೂಲ ಇರುವುದಿಲ್ಲ, ಆರೋಗ್ಯಕ್ಕೆ ಇರುವುದಿಲ್ಲ. ಬೇರೆ ಮಳಿಗೆಗಳಲ್ಲಿ ಮಾರಾಟ ಮಾಡುವವರು, ಅಂಗಡಿಗಳಲ್ಲಿ ವ್ಯಾಪಾರಸ್ಥರು ಕೆಮಿಕಲ್ಸ್ ಹಾಕಿ ಒಂದು ದಿವಸಕ್ಕೆ ಹಣ್ಣು ಮಾಡ್ತಾರೆ, ತಂದು ಮಾರಾಟ ಮಾಡ್ತಾರೆ. ಇದರಿಂದ ಹೆಚ್ಚಿನ ಪರಿಣಾಮ ನಮ್ಮಂಥವರ ಗ್ರಾಹಕರ ಆರೋಗ್ಯದ ಮೇಲೆ ಬೀಳ್ತದೆ ಅನ್ನುವಂಥ ಅನುಭವ ಈಗಾಗಲೇ ಪ್ರಚಲಿತವಾಗಿದೆ. ಹಾಗಾಗಿ ಈ ಆರ್ಗ್ಯಾನಿಕ್ ರೀತಿಯಲ್ಲಿ ಬೆಳೆದಂಥ ಮಾವಿನ ಹಣ್ಣುಗಳನ್ನು ಹಾಗೂ ಆ ಸ್ವಾಭಾವಿಕವಾಗಿ ಮಾಗಿಸಿದಂಥ ಹಣ್ಣುಗಳನ್ನು ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇಷ್ಟಪಡ್ತಾರೆ. ಕಳೆದ ವರ್ಷ ಮೊದಲನೇ ದಿವಸ ಬಂದಂಥ ಹಣ್ಣುಗಳು ಸಂಜೆ ಖಾಲಿಯಾಗಿಬಿಟ್ಟಿತ್ತು. ಅವರು 3 ದಿವಸಕ್ಕೆ ಲೆಕ್ಕಾಚಾರ ಏನು ತಂದರು ಗೊತ್ತಿಲ್ಲ, ಒಂದೇ ದಿವಸ ಖಾಲಿಯಾಗಿಬಿಟ್ಟು ಮಾರನೇ ದಿವಸ ಮತ್ತೆ 11 ಗಂಟೆ ನಂತರ ಬಂತು ಅವರ ಎರಡನೇ.
ಗೋಷ್ಠಿಯಲ್ಲಿ ಹಾಪ್ಕಾಮ್ಸ್ ಉಪಾಧ್ಯಕ್ಷ ಮಲ್ಲಂಡ ಮಧುದೇವಯ್ಯ, ನಿರ್ದೇಶಕರಾದ SP Ponnappa, KM Manohar, HM Sudhir, CEO Reshma ಪಾಲ್ಗೊಂಡಿದ್ದರು.